ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಶೀಘ್ರದಲ್ಲೇ ಶಿರಾ ತಾಲೂಕಿನಲ್ಲಿ ಜೀವಜಲ ಮಾತೆಯಾದ ಹೇಮಾವತಿ ಪ್ರತಿಮೆ ಅನಾವರಣ, ಶಾಸಕ ಮತ್ತು ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ಹೇಳಿಕೆ. ಶಿರಾ ತಾಲೂಕಿನ ರತ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಗೂಳ ಕೆರೆ ಹೇಮಾವತಿ ನೀರಿನಿಂದ ತುಂಬಿರುವ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಹಾಗೂ ಮುಖಂಡರು ಕಾರ್ಯಕರ್ತರ ಜೊತೆಗೂಡಿ ಗಂಗಾ ಹೇಮಾವತಿ ಪೂಜೆ ನೆರವೇರಿಸಿ ಬಾಗಿನ ಅರ್ಪಣೆ ಮಾಡಿದ ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಟಿಬಿ ಜಯಚಂದ್ರ ಹಾಗೂ ದಂಪತಿ. ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕರು, ಬರದ ನಾಡಾಗಿದ್ದ ಶಿರಾ ತಾಲೂಕಿಗೆ ಅಂದಿನ ಕಾಲದಿಂದಲೂ ಕೂಡ ತಾಲೂಕಿನ ಜನತೆಯ ಬರ ಹಾಗೂ ಬಾಯಾರಿಕೆ ನೀಗಿಸುತ್ತಾ ಬರುತ್ತಿರುವ ಜೀವಜಲ ಮಾತೆ ತಾಯಿ ಹೇಮಾವತಿ ಸತತವಾಗಿ 21 ವರ್ಷಗಳಿಂದ ಸುಮಾರು 300 ಕಿಲೋಮೀಟರ್ಗಿಂತಲೂ ಅಧಿಕ ದೂರದಿಂದ ಕ್ರಮಿಸಿ ನಮ್ಮ ಬರದ ನಾಡಿಗೆ ಹರಿಯುತ್ತಿರುವ ಹೇಮಾವತಿ ನೀರು ಕಳೆದ ಒಂದು ವರ್ಷಗಳಿಂದ ಶಿರಾ, ಪಾವಗಡ, ಚಿಕ್ಕನಾಯಕನಹಳ್ಳಿ ಹೀಗೆ ಹಲವು ಕಡೆ ಮಳೆರಾಯನ ಕೃಪೆ ಇಲ್ಲದೆ ಕೆರೆ, ಕಟ್ಟೆ, ಕುಂಟೆಗಳು ಒಣಗಿದ್ದವು. ಹೇಮಾವತಿ ನೀರು ಶಿರಾ ತಾಲೂಕಿಗೆ ಸತತವಾಗಿ 6 ತಿಂಗಳಿಂದ ಹರಿಯುತ್ತಿದ್ದು, 30ಕ್ಕೂ ಹೆಚ್ಚು ಕೆರೆಗಳು, ಕಟ್ಟೆಗಳು, 40ಕ್ಕೂ ಹೆಚ್ಚು ಬ್ಯಾರೇಜ್ಗಳು ಹೇಮಾವತಿ ನೀರಿನಿಂದ ತುಂಬಿವೆ. ಶಿರಾ ತಾಲೂಕಿಗೆ ಹೇಮಾವತಿ ನೀರು ಬರಲು ಕಾರಣ ದಿವಂಗತ ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣರವರು. ಇನ್ನೇನು ಕೊನೆಯುಸಿರೆಳೆಯುವ 15 ದಿನಗಳ ಹಿಂದಷ್ಟೇ ಕರೆ ಮಾಡಿ ಅವರ ಆರೋಗ್ಯ ವಿಚಾರಿಸುವಾಗ ಜಯಚಂದ್ರ ಅವರೇ, ಶಿರಾ ತಾಲೂಕಿಗೆ ಹೇಮಾವತಿ ನೀರು ಹರಿಯುತ್ತಿದೆಯಾ, ತಾಲೂಕಿನ ಜನತೆ ಹೇಮಾವತಿ ನೀರನ್ನು ಕುಡಿಯುತ್ತಿದ್ದಾರೆ ಎಂದು ವಿಚಾರಿಸಿದಾಗ ಅವರ ಕಾಳಜಿ ಕಂಡು ಒಂದು ಕ್ಷಣ ನನ್ನ ಕಣ್ಣಂಚಲ್ಲಿ ನೀರು ತುಂಬಿ ಭಾವುಕನಾದೆ. ಹಾಗಾಗಿ ಇನ್ನು ಮುಂದೆ ತಾಲೂಕಿನಲ್ಲಿ ಕೆರೆಗಳಿಗೆ ನಡೆಯುವ ಬಾಗಿನ ಪೂಜೆ ಕಾರ್ಯಕ್ರಮಗಳಿಗೆ ಹೇಮಾವತಿ ಪೂಜೆ ಎಂದು ಕರೆಯುವಂತಾಗಬೇಕು ಮತ್ತು ಶೀಘ್ರದಲ್ಲೇ ನಮ್ಮ ತಾಲೂಕಿನಲ್ಲಿ ಪ್ರಮುಖ ಸ್ಥಳವನ್ನು ಗುರುತಿಸಿ ಅಲ್ಲಿ ಜೀವಜಲ ತಾಯಿ ಹೇಮಾವತಿ ಮಾತೆಯ ಪ್ರತಿಮೆ ನಿರ್ಮಾಣ ಮಾಡಲು ನಿಮ್ಮೆಲ್ಲರ ಅಭಿಪ್ರಾಯ ಹಾಗೂ ಸಲಹೆ ಬಯಸುತ್ತಿದ್ದೇನೆ ಎಂದು ತಿಳಿಸಿದರು. ಬಳಿಕ ದೊಡ್ಡಗೂಳ ಗ್ರಾಮಕ್ಕೆ ಕೆಎಸ್ಆರ್ಟಿಸಿ ಬಸ್ ವ್ಯವಸ್ಥೆ ಕಲ್ಪಿಸಿಕೊಡಬೇಕಾಗಿ ಸ್ಥಳೀಯ ಜನಸಾಮಾನ್ಯರಿಂದ ಸಾಕಷ್ಟು ಮನವಿ ಹಾಗೂ ಬೇಡಿಕೆ ಬಂದ ಕಾರಣ ಶಾಲಾ, ಕಾಲೇಜು ಹಾಗೂ ಕೆಲಸಕ್ಕೆ ತೆರಳುವ ಅನೇಕ ಗ್ರಾಮಸ್ಥರಿಗೆ ಅನುಕೂಲಕರವಾಗುವ ದೃಷ್ಟಿಯಿಂದ ಇಂದು ಇದೇ ಪ್ರಥಮ ಬಾರಿಗೆ ಕೆಎಸ್ಆರ್ಟಿಸಿ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಿ ಬಸ್ ಸಂಚಾರಕ್ಕೆ ಚಾಲನೆ ನೀಡಿ ಸ್ವತಃ ಶಾಸಕರೇ ಬಸ್ನಲ್ಲಿ ಪ್ರಯಾಣ ಬಳಸಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ನಿಂಗಮ್ಮ, ಪಿಡಿಒ ಜುಂಜೇಗೌಡ, ಉಪಾಧ್ಯಕ್ಷ ದಿಲೀಪ್ ಕುಮಾರ್, ಮಾಜಿ ಅಧ್ಯಕ್ಷ ಮಂಜುನಾಥ್, ನಗರಸಭೆ ಅಧ್ಯಕ್ಷ ಜೀಶಾನ್ ಮೊಹಮ್ಮದ್, ಸದಸ್ಯರಾದ ರಾಜಣ್ಣ, ಹರೀಶ್, ಕೃಷ್ಣಪ್ಪ, ರಂಗಸ್ವಾಮಿ, ಮಹಾದೇವಪ್ಪ, ಪಾಂಡುರಂಗಪ್ಪ, ಪದ್ಮಾಪುರ ಮಂಜಣ್ಣ, ನಾಗರಾಜಪ್ಪ, ಮುಖಂಡರಾದ ಪ್ರಧಾನ ನಾಗರಾಜಪ್ಪ, ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ರಾಮಚಂದ್ರಪ್ಪ, ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಎಡಬ್ಲ್ಯೂ ಮಂಜು ಪ್ರಸಾದ್ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಹೋಗ್ತಾರಲ್ಲ.
ಇವತ್ತು ಗಂಗಾ ಪೂಜೆಯನ್ನ ನೆರವೇರಿಸಿದಿರಿ. ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನ ನಿಮಗೆ ಹೇಳಬೇಕು ಅಂತ ನನಗೆ ಅನಿಸ್ತಾ ಇದೆ. ನೋಡಿ, ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಈ ವರ್ಷ ಮಳೆ ಬರಲಿಲ್ಲ. ಮಳೆಯಿಂದ ಯಾವ ಕೆರೆನೂ ಕೂಡ ತುಂಬಲಿಲ್ಲ, ಕೆರೆ ಗುಂಡಿಗಳು ಸಹಿತ ತುಂಬಲಿಲ್ಲ. ಇಂಥ ಸಂದರ್ಭದಲ್ಲಿ ಏನಾಗ್ತದಪ್ಪ ಅನ್ನೋ ಮಟ್ಟಕ್ಕಿತ್ತು. ಆದರೆ ದೇವರು ಕೊಟ್ಟಂತ ಯಥೇಚ್ಛವಾಗಿ ಹೇಮಾವತಿಯ ಆ ಭಾಗದಲ್ಲಿ ಬಂದಂಥ ಮಳೆಯನ್ನ, ಆ ನೀರನ್ನ ತರುವಂತ ಪ್ರಯತ್ನವನ್ನ ಮಾಡಿದ ಪ್ರಯುಕ್ತ ಇವತ್ತು ಎಲ್ಲಿಗೆ ಹೋಗಿದೆ ಅಂದ್ರೆ 45 ಬ್ಯಾರೇಜ್ಗಳು ತುಂಬಿದಾವೆ, ಸುಮಾರು 32 ಕೆರೆಗಳು ತುಂಬಿದಾವೆ. ಆದ್ರೂ ಕೂಡ ನೀರು ಬರ್ತಾ ಇದೆ. ಇದು 6ನೇ ತಿಂಗಳು ನೀರು ಹರಿತಾ ಇದೆ. ಬಹುಶಃ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇಷ್ಟು ದಿವಸಗಳ ಕಾಲ ನೀರು ಹರಿದಿದ್ದಂಥ ದಿನಗಳನ್ನು ನಾವು ನೋಡಿಲ್ಲ. ಹೇಮಾವತಿ ಕಾಲಿಟ್ಟು ನಮ್ಮ ಶಿರಾ ತಾಲೂಕಿಗೆ ಇದು 20 ವರ್ಷ ತಪ್ಪಿ 21ನೇ ವರ್ಷ. 21ನೇ ವರ್ಷದಲ್ಲಿ ಇವತ್ತು ಬರಗಾಲಕ್ಕೆ ತುತ್ತಾಗ್ತಕ್ಕಂಥ ಪ್ರದೇಶ, ಇವತ್ತು ಮಳೆ ಬಾರದೆ ತೊಂದರೆ ಇರುವಂತ ಸಂದರ್ಭದಲ್ಲಿ ಇವತ್ತು ಹೇಮಾವತಿ ನೀರು ಬಂದು ಇವತ್ತು ಸುಮಾರು 75 ಕೆರೆಗಳು ತುಂಬುವಷ್ಟು ಮಟ್ಟಿಗೆ ಬಂದಿದೆ ಅಂತ ಹೇಳಿದ್ರೆ, ಎಲ್ಲಿ ನೋಡಿದ್ರು ಕೂಡ ಅಂತರ್ಜಲವನ್ನ ಹೆಚ್ಚಿರ್ತಕ್ಕಂಥದ್ದನ್ನ ನಾವು ನೋಡಕ್ ಸಾಧ್ಯ ಆಗ್ತದೆ. ಇವತ್ತು ನಾನು ಒಂದು ಹೇಮಾವತಿ ಎಲ್ಲಿರೋದು, ಹೇಮಾವತಿ ಎಲ್ಲಿಗಿರುತ್ತೆ ಸುಮಾರು 300 ಕಿಲೋಮೀಟರ್, 300 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ನೀರನ್ನ ಇಲ್ಲಿ ಬರ್ತದೆ ಅಂತ ಹೇಳಿ ಹೇಳೋದು ಎಲ್ರಿಗೂ ಕನಸಾಗಿದ್ರು ಕೂಡ ನನಗೆ ಕನಸು ನನಸಾಗಿದೆ. ಕಾರಣ ಏನಂತಂದ್ರೆ, ನಾನು ಸುದೀರ್ಘವಾಗಿ ರಾಜಕಾರಣದಲ್ಲಿ ಉಳಿದಂತ ದಿನದಲ್ಲಿ ದೇವರಾಜ ಅರಸು ಅವರನ್ನ ನಾನು ಇವತ್ತು ನೆನೆಸ್ಬೇಕಾಗ್ತದೆ. ದೇವರಾಜ ಅರಸು ಅವರು ಅವರ ಪ್ರಯತ್ನದಿಂದಾಗಿ ಹೇಮಾವತಿಯ ನೀರನ್ನ ತುಮಕೂರು ಜಿಲ್ಲೆ ಕೊಡಬೇಕು ಅಂತೇಳಿ ಒಂದು ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡುವಂತ ಸಂದರ್ಭದಲ್ಲಿ ನಾನು ಕೂಡ ಇದ್ದೆ. ಇವತ್ತು ಆಗ ನಾನು ಈ ನೀರು ನಮಗೆ ಬರಬೇಕು ತುಮಕೂರು ಜಿಲ್ಲೆಗೆ ಅಂತ ಹೇಳಿ ಕೇಳಿದಾಗ ದೇವರಾಜ ಅರಸು ಒಂದು ಮಾತು ಹೇಳಿದ್ರು, ನಾನಿವತ್ತು ಟನಲ್ಗೆ ಫೌಂಡೇಶನ್ ಹಾಕ್ತಾ ಇದ್ದೀನಿ, ತುಮಕೂರು ಕಡೆಗೆ ನೀರು ಬರೋದಕ್ಕೆ ದಾರಿ ಮಾಡ್ತಾ ಇದ್ದೀನಿ, ಮುಂದೆಲ್ಲ ರಾಜಕೀಯದಲ್ಲಿ ಉಳಿದಿರ್ತೀರಿ, ಆವಾಗ ನೀರು ತಗೊಂಡೋಗುವಂತ ಪ್ರಯತ್ನ ಮಾಡಿ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ರು. ಆ ಮಾತನ್ನೇ ಜ್ಞಾಪಕದಲ್ಲಿ ಇಟ್ಟುಕೊಂಡು ಇವತ್ತು ಆ ಪ್ರಯತ್ನವನ್ನ ನಿರಂತರವಾಗಿ ಅದು ಹಿಂಬಾಲಿಸಿ ಇವತ್ತು ನೀರು ತರುವಂತ ಪ್ರಯತ್ನವನ್ನು ಮಾಡಿದ್ವಿ. ಬಹುಶಃ ಇವತ್ತು ನಾವು ಮುಖ್ಯವಾಗಿ ನೆನೆಸ್ಬೇಕಾಗಿರ್ತಕ್ಕಂಥವ್ರು ಅಂದ್ರೆ ಎಸ್ ಎಂ ಕೃಷ್ಣರವರು. ಎಸ್ ಎಂ ಕೃಷ್ಣರವರು ಕೇವಲ ಈಗ ಒಂದು ತಿಂಗಳಾಯ್ತು ಅವ್ರು ತೀರ್ಕೊಂಡು. ಆ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೆ, ಅವರು ತೀರ್ಕೊಳ್ಳೋಕ್ಕಿಂತ ಮುಂಚೆ ಒಂದು 15 ದಿವಸ ಆಸ್ಪತ್ರೆಯಲ್ಲಿ ಇದ್ದಾಗ ಆಸ್ಪತ್ರೆಯಿಂದ ನಾನು ಏಕಾಏಕಿ ನನಗೆ ಫೋನ್ ಮಾಡಿದ್ರು. ಏನ್ ಜಯಚಂದ್ರ ಚೆನ್ನಾಗಿದ್ಯಾ ಅಂದ್ರು. ಸರ್ ಹೇಗಿದ್ದೀರಾ ಸರ್, ಆಸ್ಪತ್ರೆಯಲ್ಲಿ ಇದ್ದೀರಲ್ಲ ತಾವು ಚೆನ್ನಾಗಿದ್ದೀರಾ ಅಂದ್ರು. ನಾನು ಚೆನ್ನಾಗಿ ಆಗ್ತಾ ಇದ್ದೇನಪ್ಪ ಅಂತ ಹೇಳಿದ್ರು. ಆಮೇಲೆ ಕಳೆಮಳೆ ಕೆರೆ ತುಂಬ್ತಾ ನೀರ್ ಕುಡಿತಾ ಇದ್ದಾರೆ ಜನ ಅಂತಕ್ಕಂಥ ಮಾತನ್ನ ಅವ್ರು ಕೇಳಿದಾಗ ನಾನು ನಿಜವಾಗ್ಲೂ ಕಣ್ಣ ನೀರು ಬಂತು. ಅವರು 5 ತಿಂಗಳಾಯ್ತು ಹಾಸ್ಪಿಟ್ಲಲ್ಲಿ ಇದ್ದು, ಅದ ಜ್ಞಾಪಿಸ್ಕೊಂಡು ಫೋನ್ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ರು. ಅವರ ನೆನಪು ಇವತ್ತು ಉಳಿದಿದೆ. ಅವರ ಸಹಾಯದಿಂದ ತಂದಂತ ನೀರು ಇವತ್ತು ಇಲ್ಲಿಗೆ ನಮಗೆ ಬಂದಿದೆ. ನಮಗೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನೀರು ಬಂದಿರತಕ್ಕಂಥದ್ದು ಅದಕ್ಕೆ ಕಾರಣ ಅಂತ ಹೇಳಿದ್ರೆ, ನಾನು ಇನ್ಮೇಲೆ ನೀವು ಸಿರಾ ತಾಲೂಕಿನ ನೀವೆಲ್ಲರೂ ಕೂಡ ರಾಮಚಂದ್ರ ನಾಗರಾಜ್ ಅವರು ನಾನು ವಿನಂತಿ ಮಾಡ್ತಕ್ಕಂಥದ್ದು, ಬಹುಶಃ ಹೇಮಾವತಿ ನೀರು ಬಂದು ಎಂಥದೇ ಸಂದರ್ಭ ಬಂದಾಗಲೂ ಕೂಡ ಎಂಥ ಬರವನ್ನ ನೀಗಿಸ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಹೇಮಾವತಿ. ಗಂಗಾ ಪೂಜೆ ಅನ್ನೋ ಬದಲು ಹೇಮಾವತಿ ಪೂಜೆ ಅಂತ ಹೆಸರು ಕರೆಯುವಂಥ ಕೆಲಸವನ್ನು ಮಾಡಿ. ಆದ್ರೆ ಮುಂದೊಂದು ದಿನ ನಾವು ಸಿರಾದಲ್ಲಿ ಈಗ ಒಂದು ಯೋಜನೆ ಪ್ರಾರಂಭ ಆಗಿದೆ. ಪ್ರತಿ ಮನೆಗೂ ಕೂಡ ನಲ್ಲಿ ನೀರು ಕೊಡೋದು ಅಂತಕ್ಕಂಥದಕ್ಕೆ ಸುಮಾರು 85 ಕೋಟಿ ರೂಪಾಯಿನಲ್ಲಿ ಯೋಜನೆ ಕೆಲಸ ಪ್ರಾರಂಭ ಆಗ್ತಾ ಇದೆ. ಅಂದ್ರೆ ಈ ರೀತಿಯಾಗಿ ನೀರು ಕೊಡ್ತಕ್ಕಂಥ ಯೋಜನೆಗಳನ್ನ ನಾವು ಜಾಸ್ತಿ ಮಾಡ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಯಾವತ್ತೂ ಕೂಡ ಹೇಮಾವತಿ ನಾವು ಮರೆಯುವಂತಿಲ್ಲ. ಹೇಮಾವತಿಯನ್ನ ಅದೆಲ್ಲೋ ಒಂದು ಕಡೆಗೆ ತುಮಕೂರು ಸಿರಾದಲ್ಲೋ ಅಥವಾ ಎಲ್ಲಿ ಜಾಗ ಸೆಲೆಕ್ಟ್ ಮಾಡ್ತೀರೋ ಅಲ್ಲಿ ಹೇಮಾವತಿ ಒಂದು ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ನಮ್ಮ ತಾಲೂಕಿನ ಭಂಗವನ್ನ ನೀಗಿಸ್ತಕ್ಕಂಥದ್ದು ಹೇಮಾವತಿ ತಾಯಿ. 300 ಕಿಲೋಮೀಟರ್ ದೂರದಲ್ಲಿ ಹುಟ್ಟಿದಂತ ಹೇಮಾವತಿ ಇವತ್ತು ಇಲ್ಲಿಗೆ ಬಂದು ನಮ್ಮ ಬರವನ್ನು ನೀಗಿಸಿದೆ, ಬಾಯಾರಿಕೆಯನ್ನು ನಿವಾರಿಸಿದೆ ಅಂತ ಹೇಳಿದ್ರೆ ಆ ಹೇಮಾವತಿ ತಾಯಿಯನ್ನ ನಾವ್ ಯಾವತ್ತೂ ಕೂಡ ಮರೆಯುವಂತಿಲ್ಲ. ಗಂಗೆ ಬೇರೆ ಅಲ್ಲ, ಹೇಮಾವತಿ ಬೇರೆ ಅಲ್ಲ. ಆದ್ರೆ ನಮ್ಗೆ ಆಗಿ ಬಂದಿರತಕ್ಕಂಥದ್ದು ಹೇಮಾವತಿ ಅಂತಕ್ಕಂಥದ್ದನ್ನ ತಾವ್ ಯಾರು ಕೂಡ ಮರಿಬಾರ್ದು ಅಂತಕ್ಕಂಥ ಮಾತು ಹೇಳಿ ನನಗೆ ಬಹಳ ಸಂತೋಷ ಆಗಿದೆ ಇವತ್ತು ಗಂಗಾ ಪೂಜೆಯಲ್ಲಿ ಪಾಲ್ಗೊಂಡಿರೋದಕ್ಕೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಇನ್ನು ನನ್ನ ಮುಂದಿನ ಎತ್ತಿನಹೊಳೆ ಯೋಜನೆ, ಭದ್ರಾ ಮತ್ತು ಎತ್ತಿನಹೊಳೆ ಯೋಜನೆಗಳಿಗೂ ಕೂಡ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಬಹುಶಃ ನನ್ನ ಅಧಿಕಾರದ ಅವಧಿ ಇನ್ನು 3-3.5 ವರ್ಷದಲ್ಲಿ ಅದನ್ನು ಪೂರೈಸ್ತೇನೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಸರ್ಕಾರದಲ್ಲಿ ಕಷ್ಟ ಇದೆ. ಏನ್ ಕಷ್ಟ ಅಂತಂದ್ರೆ, ನಾವು ಗ್ಯಾರಂಟಿ 1 ಕೋಟಿ 27 ಲಕ್ಷ ಜನ, 1 ಕೋಟಿ 27 ಲಕ್ಷ ಜನಕ್ಕೆ ಹೆಣ್ಣು ಮಕ್ಕಳಿಗೆ ನಾವು ಕೊಡ್ತಾ ಇರ್ತಕ್ಕ ಗೃಹಲಕ್ಷ್ಮಿ 2,000 ರೂಪಾಯಿನ ಕೊಡ್ತಾ ಇರ್ತಕ್ಕಂಥದ್ದು, ಅದು ಬಸ್ಸು ಫ್ರೀ, ಎಲೆಕ್ಟ್ರಿಸಿಟಿ ಫ್ರೀ, ಇದೆಲ್ಲದು ಲೆಕ್ಕ ಹಾಕೊಂಡಾಗ ಇದನ್ನ ಸುಮಾರು ಒಂದು ಸಿರಾಕ್ ಒಂದಕ್ಕೇನೆ ಡಿಸೆಂಬರ್ ತಿಂಗಳು 374 ಕೋಟಿ. ಅದಕ್ಕೆ ನಾಗರಾಜರವರೇ ಅಧ್ಯಕ್ಷರು. ಆ ಯೋಜನೆಗಳಿಗೆ ಎಷ್ಟು ದುಡ್ಡು ಬರ್ತದೆ, ಏನಾಗ್ತದೆ ಅಂತಕ್ಕಂಥದ್ದನ್ನ ಉಸ್ತುವಾರಿ ನೋಡ್ತಕ್ಕಂಥವ್ರೆ ನಾಗರಾಜರು. ಇವತ್ತು 374 ಕೋಟಿ ರೂಪಾಯಿ ಖರ್ಚಾಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅಧಿಕಾರಿ ಇದು ಕಾಮಗಾರಿಗಳು ಸ್ವಲ್ಪ ತಡವಾಗಿದೆ. ಆದರೂ ಕೂಡ ಮುಖ್ಯಮಂತ್ರಿಗಳು ಈ ಸರಿ ಹೆಚ್ಚು ಹಣವನ್ನು ನಿಮಗೆ ಒದಗಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾನು ಈ ಊರಿಗೆ ಬಂದಾಗ, ಹೋದ್ ಸರಿ ಬಂದಾಗ ಇಲ್ಲಿಗೆ ಒಂದು ರಸ್ತೆನ ಮಂಜೂರಾತಿಯನ್ನು ಮಾಡೇ ನಾನು ಬಂದಿದ್ದೆ. ಆದ್ರೆ ಅನಿವಾರ್ಯ ಕಾರಣ ಅಂತಂದ್ರೆ ಅದಕ್ಕೆ ಹೆಚ್ಚು ಹಣ ಬಿಡುಗಡೆ ಆಗದೆ ಕಾರಣ ಅದು ಆಗಿಲ್ಲ. ಅದಕ್ಕೂ ಕೂಡ ಬಿಡುಗಡೆ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಅದು ಎಲ್ಲೋದ್ರೂ ಕೂಡ ಎಲ್ಲರೂ ಮನಸ್ಸಿನಲ್ಲಿ ಇರಲಿ, ಹೇಮಾವತಿ ಪ್ರತಿಭೆಯನ್ನ ಸಿರಾದಲ್ಲಿ ಒಂದು ಆಯ್ದ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು. ಮತ್ತು ಅಷ್ಟೇ ದೊಡ್ಡ ಪ್ರಮಾಣದಲ್ಲೂ ಕೂಡ ಇವತ್ತು ನಮ್ಮ ನೀರು ಕೊಟ್ಟಂತ ಅವತ್ತಿನ ಕಾಲದಲ್ಲಿ ಇಡೀ ತುಮಕೂರು ಜಿಲ್ಲೆಗಳ ಎಲ್ಲ MLAಗಳು ಬಂದು, ನಾನೊಬ್ಬನೇ ಒಂದು, ನನ್ನೊಬ್ಬರು ಪರ, ನನ್ನ ಪರ ಇದ್ದಂಥವರು SM Krishna ಒಬ್ಬರೇನೆ. ಅವ್ರು ಎಷ್ಟೇ ಕಷ್ಟ ಆದ್ರೂ ಕೂಡ ಇವತ್ತು ನೀರು ಕೊಡುವಂತ ಕೆಲಸವನ್ನು ಮಾಡಿದ್ರು. ಅವರು ಇವತ್ತು ನಮ್ಮಲ್ಲಿಲ್ಲ. ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ನಾ ಪ್ರಾರ್ಥನೆ ಮಾಡಿ ಅವರ ನೆನಪನ್ನ ಉಳಿಯುವಂತ ಕೆಲಸವನ್ನ ನಾವು ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.